ಶಬರಿಮಲೆಗೆ ಅಪಾರ ಸಂಖ್ಯೆಯಲ್ಲಿ ಶಬರಿಮಾಲಾಧಾರಿಗಳು ಹೋಗ್ತಾ ಇರೋ ಹಿನ್ನೆಲೆಯಲ್ಲಿ ಇದೀಗ ಬಂದ ವರದಿ ಪ್ರಕಾರ ಆದಾಯ ಕೂಡ ಹೆಚ್ಚೇ ಇದೆಯಂತೆ. ಕೋಟಿ ಕೋಟಿ ಆದಾಯವನ್ನು ಗಳಿಸುವ ಮೂಲಕವಾಗಿ ತೊಂಬತ್ತ ಎಂಟು ಕೋಟಿ ಸಂದಾಯವಾಗಿದೆ ಅಂತ ಹೇಳ್ಬೋದು. ಕಳೆದ ಹದಿನೈದು ದಿನಗಳಲ್ಲಿ ತೊಂಬತ್ತೆರಡು ಕೋಟಿ ಆದಾಯವಾಗಿದೆ ಅಂತ ಹೇಳ್ಬೋದು. ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಕರ್ನಾಟಕದಲ್ಲಿ, ಕೇರಳದಲ್ಲಿ ಅಷ್ಟೇ ಅಲ್ಲ, ಭಾರತದಲ್ಲಿ ಮೂಲೆ ಮೂಲೆಯಿಂದ ಭಕ್ತರು ಭಕ್ತಿ ಪೂರ್ವಕವಾಗಿ ಅಲ್ಲಿ ಹೋಗ್ತಾರೆ. ತಮ್ಮ ಸೇವೆಯಿಂದ ಅವರು ಪುನೀತರಾಗ್ತಾರೆ. ಯಾಕಂದ್ರೆ ಅಲ್ಲಿ ಅಯ್ಯಪ್ಪ ಸ್ವಾಮಿಯ ಪವಾಡನೆ ಅಂತದ್ದು ಅಂತ ಹೇಳ್ಬಹುದು. ವಿಶ್ವದ ಮೂಲೆ ಮೂಲೆಯಿಂದ ಹೋಗ್ತಾರೆ ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಕಳೆದ ವರ್ಷ ಆವರಣದಿಂದ ಮೂವತ್ತೆರಡು ಕೋಟಿ ಆದಾಯ ಬಂದಿತ್ತು. ಕಾಣಿಕೆ ರೂಪದಲ್ಲಿ ಇಪ್ಪತ್ತಾರು ಕೋಟಿ ರೂಪಾಯಿ ಸಂಗ್ರಹಣೆ ಆಗಿತ್ತು. ಈ ಬಾರಿ ಈ ಲೆಕ್ಕಾಚಾರ ಎಲ್ಲ ದುಪ್ಪಟ್ಟಾಗಿದೆ ಅಂತ ವರದಿ ಸಿಗ್ತಾ ಇದೆ. ಹದಿನೈದು ದಿನಗಳ ಅಂತರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಭಕ್ತರು ಆಗಮಿಸುವ ಹಿನ್ನೆಲೆಯಲ್ಲಿ ನಾರ್ಮಲಿ ಆಗಿ ಹೇಳ್ಬೇಕಂದ್ರೆ ಡಿಸೆಂಬರ್ ಆರಂಭದಲ್ಲಿ ಹೆಚ್ಚು ಜನರು ಹೋಗ್ತಾರೆ. ಆದ್ರೆ ಈ ಬಾರಿ ನವೆಂಬರ್ ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಲಾಧಾರಿಗಳು ಹೋಗಿರ್ತಕ್ಕಂಥದ್ದು ತುಂಬಾ ವಿಶೇಷ. ಅನಿವಾರ್ಯವಾಗಿ ಆರಂಭ ಹಂತದಲ್ಲಿ ಅವರೆಲ್ಲರೂ ನೂಕುನುಗ್ಗಲಾಗಿತ್ತು, ಈಗ ಸುಧಾರಣೆ ಆಗಿದೆ ಅಂತ ವಿಷಯಗಳು ಕೂಡ ಕೇಳ್ಪಟ್ಟಿದೆ. ಉಂಡಿಗೆ ಬಂದಿರುವ ಆದಾಯವನ್ನು ನೋಡಿದ್ರೆ ಮತ್ತು ಆ ಪ್ರಸಾದ ರೂಪದಲ್ಲಿ ಸಂಗ್ರಹ ಆದಂತಹ ಹಣ ಆಗಿರಬಹುದು, ಇದೆಲ್ಲರ ವಿವರ ಕೂಡ ಈಗ ಲಭ್ಯವಾಗ್ತಾ ಇದೆ. ಅದು ಕೂಡ ಪ್ರಸಾದ ರೂಪದಲ್ಲಿ ಪ್ರಮುಖವಾಗಿ ಅದು ಪ್ರಸಾದ ಅಂತಾನೆ ಹೇಳ್ತೀವಿ. ಶಬರಿಮಲೆಯಲ್ಲಿ ಈ ಪ್ರಸಾದ ಏನಿದೆ ಅದು ತುಪ್ಪದ ಪಾಯಸ ಅಂತಾನೆ ಹೇಳ್ತೀವಿ. ಈ ಪ್ರಸಾದ ತುಂಬಾನೇ ಫೇಮಸ್ ಅಂತ ಹೇಳ್ಬಹುದು. ಯಾರೆಲ್ಲ ಭಕ್ತಾದಿಗಳು ಶಬರಿಮಲೆಗೆ ಹೋಗ್ತಾರೋ ಆ ಪ್ರಸಾದವನ್ನು ಹೆಚ್ಚಾಗಿ ಸ್ವೀಕರಿಸ್ತಾರೆ, ಹೆಚ್ಚಾಗಿ ಪ್ರತಿಯೊಬ್ಬರು ತರ್ತಾರೆ. ಆ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ ತಂದಂತ ಆ ಪ್ರಸಾದವನ್ನ ಸುತ್ತಮುತ್ತ ಮನೆಯಲ್ಲಿ ಇದ್ದವರು ಎಲ್ಲರೂ ಕೂಡ ಅದನ್ನು ಕೊಡ್ತಾರೆ, ಅಷ್ಟೇ ಪವಿತ್ರವಾಗಿ ಅದನ್ನು ಸ್ವೀಕರಿಸ್ತಾರೆ ಅಂತಕ್ಕಂಥದ್ದು ಒಂದು ವಿಶೇಷ. ಈ ಎಲ್ಲ ಹಿನ್ನೆಲೆಯಲ್ಲಿ ಇಷ್ಟು ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ ಅಂತಕ್ಕಂಥ ವಿಶೇಷ ಇದು ಸತ್ಯವಾಗಿದೆ. ಆದಾಯದ ದೃಷ್ಟಿಯಲ್ಲಿ ಮತ್ತು ಭಕ್ತರ ಸಂಖ್ಯೆಯ ದೃಷ್ಟಿಯಲ್ಲಿ ನೋಡಿದರೆ ಕಳೆದ ಬಾರಿಗಿಂತಲೂ ಈ ಬಾರಿ ಕೇವಲ ಹದಿನೈದು ದಿನಗಳಲ್ಲಿ ತೊಂಬತ್ತೆರಡು ಕೋಟಿ ರೂಪಾಯಿ ಆದಾಯ ಅಂತಕ್ಕಂಥದ್ದು ಕೇವಲ ಪ್ರಸಾದದಿಂದಲೇ ಮೂವತ್ತೆರಡು ಕೋಟಿ ರೂಪಾಯಿ ಈ ಬಾರಿ ಬಂದಿರುವಂತದ್ದು ಅನ್ನೋದು ಒಂದು ವಿಶೇಷ. ಅಂದ್ರೆ ಹೆಚ್ಚಿನ ಪ್ರಮಾಣದ ಆದಾಯ ಏನಿದೆ ಆ ಆದಾಯ ಈ ಪ್ರಸಾದದಿಂದಲೇ ಬಂದಿರುವಂತದ್ದು. ಉಳಿದಂತೆ ಕಳೆದ ಬಾರಿಗಿಂತಲೂ ಈಗ ನಾಲ್ಕು ಕೋಟಿ ರೂಪಾಯಿ ಅದು ಕಾಣಿಕೆ ರೂಪದಲ್ಲಿ ಬಂದಿರುತ್ತೆ. ಇದನ್ನ ಹೊರತುಪಡಿಸಿ ಪ್ರಸಾದದಿಂದಲೇ ಹೆಚ್ಚಿನ ಆದಾಯ ಬಂದಿದೆ ಅಂತ ಹೇಳಬಹುದು. ಬಂಧುಗಳೇ, ಇದು ಈಗಿನ ಮಾಹಿತಿಯಾಗಿತ್ತು. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ Star Kannada News ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮದೇನೇ ಕಾಮೆಂಟ್ ಇದ್ರೂ ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂಥ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.